ಓಂ ಶ್ರೀ ಸ್ವಾಮಿಯೇ.
ಯಾರು? ದೊಡ್ಡಮ್ಮ ಕಾವೇರಿ ಬಂದ್ರು ಬಂದಿಲ್ಲಲ್ಲ.
ಗುಡ್ ಮಾರ್ನಿಂಗ್ ಅತ್ತಿಗೆಮ್ಮ.
Very good morning.
ಎಲ್ಲ ರಂಗೋಲಿ.
ರಂಗೋಲಿ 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 ರಂಗೋಲಿ.
ಹಾಂ, ಸೂಪರ್ ಆಗಿದೆ.
ಇನ್ನು ಹಾಕಿ.
ಇಲ್ಲ, ಇದು ಮೇಲೆ.
ಬಾಡ್ರು ಬಾಡ್ರು.
ಬೇಸ್ಕೊಂತೀರಿ ಬರ್ರಿ ಎಲ್ಲಾರು, ಈಗ ಎತ್ತೀವಿ ಎಲ್ಲ.
ಅಕ್ಕ.
ಹಾಂ, ನಮ್ಮ ಸ್ವಾಮಿದು ಲೇಟ್ ಐತಿ.
ಆಕೆ ಬೈತಾಳ.
ಅಕ್ಕನಿದ್ದಾಳ, ಸ್ನಾನ ಆಗತ್ತೆ.
ಎದ್ದ ಸ್ನಾನ ಮಾಡಕತ್ತಾಳ ಈಗ ಆ ಹುಡ್ಗಂದು.
ಹೌದಾ? ಹ್ಞೂ ಹ್ಞೂ.
ಏ ಬಲ್ಚು, ಜಲ್ದಿ ರೆಡಿ ಆಗ್ರವ.
ಇದೊಂದು ಬರ್ರಿ. ಅಲ್ಲಿ ಆ ಮುಖ
ಯಾರು?
ಲಿಕ್ಕುನ ಬಾಡೆ ಅವ್ರ ಮಕ್ಕಂದ ಮ್ಯಾಗ ಲಿಕ್ಕು.
ಎಲ್ಲದ? ಲಕ್ಕಿ. ಲಿಕ್ಕ.
ಲಿಕ್ಕಿ ಮೈ ತುಕ್ಕನಕತ್ಯಾನ.
ಬರ್ತಾನ. ಹ್ಞೂ, ಅಲ್ಲತ್ತೆ ಅನ್ನಂಟಿ ಹೋಗೇ ಬಿಟ್ರಲ್ಲ ಏನಲ್ಲೇ.
ಹ್ಞೂ. ಹ್ಞೂ, ಮತ್ತೆ ಬಡ ಬರ್ತಾಳೆ ಏನೋ.
ಎಷ್ಟು?
ಅಕ್ಕಿ ಹ್ಞೂ, ಎಲ್ಲೆಲ್ಲಿ ಬಿಡ್ಬಾರ್ದಂತ ಅವರು.
ಅಕ್ಕಿ
ನೀವು ಹೋಗ್ರಮ್ಮ, ಬಿಡ್ತೀವಿ, ಹೋಗಿ ಬರ್ರಿ ಅಂತ.
ಅಲ್ಲಿ ಫಂಕ್ಷನ್ ಐತಲ್ಲ, ಹಂಗ ಬಿಡಂಗಿಲ್ಲ.
ಸುಮ್ಮನೆ ಈಗೇನಾರ
ಅವ್ರೇನಂತಾರೆ ಪಾಪ, ಏನು ಅನ್ನಲ್ಲ.
ಫಂಕ್ಷನ್.
ಅತ್ತಿ, ಇನ್ನು ಮುಸ್ರೆ ಅದಾವಲ್ಲ ಅತ್ತಿ.
ಹ್ಞೂ.
ಶು ನಾನು ರಾತ್ರಿ ಲೇಟ್ ಆಗತ್ತೆ, ಲೇಟ್ ಆಗ್ಬಿಡ್ತು.
ಅದಕ್ಕೆ ಮತ್ತೆ ಸನ್ನಿಧಿ ಇಲ್ಲೇ ಐತಲ್ಲ.
ಹ್ಞೂ, ಇದೆ.
ಹ್ಞೂ.
ಇಲ್ಲೈತಲ್ಲ ಕಾಂಪೌಂಡ್ ಹತ್ರ ಐತೆ ನಮಗೆ ಪುಣ್ಯ.
ಹಾಂ, ಹತ್ತಿರ ಐತೆ ಬಿಡಿ ಇಲ್ಲೇ. ಅವಾಗ ಕಲ್ಲೇಶ್ವರಿ ಗುಡಿ ಹತ್ರ ಹೋಗ್ಬೇಕಿತ್ತು.
ಅಲ್ಲಿ ಹಾಂ, ಅಂದರೆ ಇರ್ಮುಡಿ ಅಲ್ಲಿಗೆ ಹೋಗ್ತಿದ್ವಿ.
ಹಾಂ, ಅವಾಗ ಸನ್ನಿಧಿ ಇದು ಮಾಡಿದ್ದಿಲ್ಲಲ್ಲ.
ಹ್ಞೂ, ಟಿಫನ್ ಮಾಡಿದ್ವಿ.
ಬೆಳಗ್ಗೆನೇ ಎಲ್ಲರೂ ಎದ್ದೇಳ್ತಾರಲ್ಲ ಅಷ್ಟೊತ್ತಿಗೆ.
ಹ್ಞೂ,
ಯಪ್ಪ, ಎಷ್ಟು ಚಳಿ ಐತೆ ಬಿಡು ಇಲ್ಲಿ.
ಇದೇ ಚಳಿ ಕಡಿಮೆ ಇವತ್ತು, ಅದೇ ಮಾತಾಡಕತ್ತೀವಿ ನಾನು ಅವಕ್ಕ.
ಚಳಿ ಕಮ್ಮಿ ಐತಾ?
ಕಮ್ಮಿ ಐತಿ ಈಗ 2 ದಿನ, ಭಾಳ ಕಮ್ಮಿ ಐತಿ ಚಳಿ.
ನಾವೊಂದು ಇಷ್ಟೊತ್ತಿಗೆ ಎದ್ದೇಳ್ತಿದ್ದಿಲ್ಲ, ಎಷ್ಟೊತ್ತಿಗೆ ಎದ್ದೇಳ್ತಿದ್ದಿಲ್ಲ ಚಳಿಗೆ.
ಹಾಂ, ನಾವು ಇಲ್ಲ, ನಾವು 6:30 7 ಗಂಟೆಗೆ ಎದ್ದೇಳ್ತೀವ.
ಹ್ಞೂ ಹ್ಞೂ.
ನಮ್ಮ ಎಷ್ಟು
ಇದು ಸಖತ್ತಾಗೈತಿ, ಮಸ್ತ್ ಆಗೈತಿ ಇದು ಮೇಲ್ಗಡೆ.
ಚೆನ್ನಾಗೈತಿ. ಇವಾಗ ಇನ್ನೊಂದು ಸಣ್ಣ ಐತಿ, ದೊಡ್ಡದು ಮಾಡ್ಬೇಕಲ್ಲ.
ಹ್ಞೂ, ಮಾಡ್ಬೇಕಲ್ಲ ದೊಡ್ಡದು.
ಹೂವು ಹರ್ಕೊಂಡು ಹೋದ್ರೇನು?
ಈ ಸ್ವಾಮಿಯರಿಗೆ ಇರೋವರೆಗೂ ಹೂವು ಅವರೇ ಅಲ್ಲ, ಜಲ್ದಿ ಎದ್ದೇಳೋದು 3:30ಗೆ.
ಹರ್ಕಂತಾರಲ್ಲ.
ಹ್ಞೂ, ಎದ್ದು ಎಲ್ಲ ಹರ್ಕೊಂಡ್ಬಿಡ್ತಾರೆ.
ಗೋದ್ಲನ್ ಲೆಕ್ಕ.
ಹ್ಞೂ, ಹೋದ್ಲು. ಏನು ಹೂವನ?
ಅಲ್ಲ.
ತಂದೀವಿ.
ಅಲ್ಲ, ಕೆಂಪು.
ಜಗ್ಗ ತಂದೀವಿ ಬಿಡ್ರಿ.
ಟೀಚರ್ ಇರಲ್ಲ.
ಯಾಕೆ ಇವ್ರು ಯಾರು ಇಲ್ಲೇನು?
ಟೀಚರ್ ಇಲ್ಲ ಇವ್ರಿಗೆ.
ಹ್ಞೂ, ಅಲ್ಲದ ನೋಡಿದ್ರಮ್ಮ, ಕಾಂತವ ಎರಡು ಕಾಂತವ ಅಲ್ಲಿ.
ಹಾಂ, ಅದ ಇಲ್ಲ. ಆಕಿ ಗಿಡ ಹೋಗಿ ರಂಗೋಲಿ ಬೈತಾಳೆ ಈಗ ಮೈ ತಕ್ಕ ನಡಿ ಫಾಸ್ಟ್.
ತಗ. ಇಲ್ಲೊಂದು.
ಹ್ಞೂ, ಮೊಸರು ನೋಡೋಣ ಅಂತ ಇದ್ದೆ ಕಡೆ.
ಹ್ಞೂ, ಇಲ್ಲೊಂದು ಐತೆ, ಕೆಳಗೊಂದು ಐತೆ.
ನನ್ನ ಕಣ್ಣ ಕಾಣುತ್ತದೆ.
ನಂದು ಒಂದು.
ನೀವು ಒಂದಿಟ್ಟು ಗಾಡಿನಾರು ಹೊಡೆದು ಕಲ್ತಲ್ಲ ನೋಡಲ್ಲ ನೀವು.
ಯಾಕ?
ಮತ್ತೇನೇನಾರು ತರಕ ಮಾಡಕ್ಕೆ.
ಬಾ ಹೋಗೋಣ ಸ್ಕೂಟಿ ತಗೊಂಡು.
ಹ್ಞೂ, ಸ್ಕೂಟಿ ಕಲ್ತ್ಕೊಂಡು ಒಂದು ಸ್ಕೂಟಿ ತಗೊಂಬಿಟ್ರೆ.
ಹ್ಞೂ.
ನಮ್ಮ ದೊಡ್ಡಮ್ಮ ಕರ್ಕೊಂಡು ಅಡ್ಡಾಡ ಗರ ಗರ ಗರ.
ಹ್ಞೂ, ನಾವೇ ಯವ್ವ. ಹ್ಞೂ.
ಅಲ್ಲ, ಹೋಗಂಬ ಸ್ಕೂಟಿ ತಗೊಂಡೆ.
ಎದ್ರೇನಪ್ಪ ತಮ್ಮ?
ಅದ ಹೇಳಕತ್ತಿನವ.
ಏ.
ನಿಮ್ಮವ್ವ ಅಲ ಎದ್ದು ಬಿಟ್ಟಾಳ ಅಂತಂದ್ರೆ.
ಹ್ಞೂನಪ್ಪ, ಯಪ್ಪ, ಏನಪ್ಪ ಯಪ್ಪ.
ನಮ್ಮವ್ವ ಸವತ್ತಾಗ್ಯದ ಅಂತಂದ್ರೆ.
ಇಲ್ಲ ಯಪ್ಪ, ಈಗ ಚೆನ್ನಾಗಿ ಬೇಸಿಗೆ ಅನ್ನಕತ್ತೆ.
ಆರಾಮಕ್ಕ? ಹಾಂ.
ಇಲ್ಲ ಶುಗಲೆ, ಹಿಂಗೆ ಹೋಗು, ಅಲ್ಲಿ ಹೋಗಿ ಮಾತಾಡ ಅಕ್ಕನ ಕುಟಾಗ.
ಈಗೆದ್ರ ಅಕ್ಕ? ಹೌದು.
ಶಿಲ್ಪ, ಒಂದೇ ಹೆಲ್ಪ್ ಮಾಡ್ತಾರೆ.
ಹಾಂ. ಹೇಳ್ರಿ, ಏನು ಹೆಲ್ಪ್?
ಏನಿಲ್ಲ, ನೀವು
ಹಾಲಿಡೇ ಬರ್ತಾರ.
ಹೌದಲ್ಲಣ್ಣ, ವೀಕ್ಲಿ ಒನ್ ಟೈಮ್ ಅಲ್ಲೇ.
ಮೊಸರು ಕಿತ್ಕೊಂಬಂದ್ರೆ ನಾನು ಅಡುಗೆ ಮಾಡ್ಬಿಡ್ತೀನಿ, ಸ್ನಾನ ಮಾಡ್ಬಿಡ್ತೀನಿ.
ಹಾಂ. ಹಾಂ, ಮಾಡ್ಲಾ ತಿಕ್ಲಾ ಅವನ್ನ?
ಹ್ಞೂ, ನೀವು ತಿಕ್ತೀನಿ ಅಂದ್ರೆ ನಾನು ಸ್ನಾನಕ್ಕೆ ಹೋಗ್ತೀನಿ, ಇಲ್ಲ ಅಂದ್ರೆ
ಹಾಂ, ಹೋಯ್ತು, ಆಯ್ತು ತಗ.
ನಾನು ಅಡುಗೆ ಮಾಡ್ಬಿಡ್ತೀನಿ.
ಇಲ್ಲ ತಗ, ನೀನು ಕೆಲಸ ಮಾಡು, ತಿಕ್ಕಿಬಿಡ್ತೇವೆ ಅವನು.
ಆಯ್ತು, ರಂಗೋಲಿ ಹಾಕಿ.
ಹಾಂ.
ಯಾಕಂದ್ರೆ ಮಂದಿ ಬಂದರೆ ಜಾಸ್ತಿ ಆಗ್ತದೆ.
ಹೌದು, ಅಲ್ಲೇ ಇಟ್ಟಕತ್ತೆ. ದೊಡ್ಡ ಮರ್ಕ ಬಂದಿಲ್ಲಮ್ಮ ಹೂವನ?
ಏನ?
ಏ, ಹೂ ತಂದಿ ನೋಡಿ ಚಿಕ್ಕಪ್ಪ, ದೇವ್ರಿಗೆ ಹಾಕಕ್ಕ.
ಹಾಂ, ಸ್ವಲ್ಪ ಅದಾವ ಸಣ್ಣವು.
ಅಲ್ಲ, ಶಾವಂತಿಗೆ ಜಗ್ಗ ತಂದಿ ನೋಡ್ರಿ.
ಅದಾವ.
ಹ್ಞೂ.
ಅಲ್ಲ, ಈ ದೊಡ್ಡ ಮಂದಿ ಎಳದ್ಲಲ್ಲ.
ಹೌದಾ?
ಹ್ಞೂ.
ನಮ್ಮ ಮೊದಲು ಹೋಗ್ಬಿಡ್ತೀನಿ.
ಹೌದೇನು?
ಆಂಟಿ
ಮತ್ತೆ ಬೇಡ ಹೋಗಲ್ಲ.
ಇದೆಲ್ಲ ಟಿವಿ ಕುಡಿಯಾಕಿರ್ಬೇಕು, ಇಲ್ಲಿ ಟಿವಿ ಹಚ್ಕೊಂಡು ನೋಡ್ಕೊಂಡು ಕುಂತಾರೆ. ಹೋಗ, ಊಟ ಹೆಂಗದ ನಿನ್ನ ಜೊತೆಗೆ?
ಸ್ವಾಮಿ ಶರಣಂ. ದೊಡಮ್ಮ, ದೋಸೆ ಚಟ್ನಿ.
ಹ್ಞೂ. ಹ್ಞೂ, ಆಲೂಗಡ್ಡೆ ಪಲ್ಯ.
ಆಲೂಗಡ್ಡೆ ಪಲ್ಯ, ದೋಸೆ.
ಹಾಂ, ಪಡ್ಡು.
ಉಕ್ಕಿತ್ತ.
ಹ್ಞೂ.
ಅಯ್ಯ, ಈಗ ಎರಡು ಕೆಲಸ ಆಗೈತಿ.
ಹ್ಞೂ.
ಇದು ಆಲೂಗಡ್ಡೆ.
ಆಲೂಗಡ್ಡೆ ಅಥವಾ ಹುರಿದು ಇಟ್ಕೊಂಡು ಶೇಂಗಾ ಒಂದು ತರ್ಬೇಕಲ್ಲ ನೀವು.
ಹ್ಞೂ.
ಒಂದಿಷ್ಟು ಇದನ್ನ ಮಾಡಿಬಿಡೋಣ.
ಏನು?
ಶೇಂಗಾ ಇದು ಕೊಬ್ಬರಿ ಚಟ್ನಿ.
ಕೊಬ್ಬರಿ ಎರಡು ಚಟ್ನಿ ಮಾಡ್ಬೇಕು ಈಗ.
ಹ್ಞೂ, ಎರಡು ಚಟ್ನಿ ಒಂದೇ ಚಟ್ನಿನ ಮಾಡ್ಬೋದು.
ಹ್ಞೂ. ಈಗ ಎದ್ರಿ ನೀವು? ಹಾಂ.
ಚಲೋ ಚಲೋ ತಗ.
ಮಾಡ್ತೀವಿ.
ಹ್ಞೂ, ಏನಮ್ಮ?
ಹಾಯ್ ಮಾಡ, ಹಾಯ್.
ಹ್ಞೂ, ಇನ್ನು ನಿಂದು ಹೊಸ ಪ್ಯಾಂಟ್ ಇಲ್ಲಲ್ಲ ಇದ್ರಾಗ?
ಮತ್ತೆ ಯಾವ ಏರ್ಸ್ಬೇಕು ಇವ್ರು?
ಏನಿಲ್ಲ, ಬಾ, ಬೇಡ.
ಬೇಡ.
ಹ್ಞೂ.
ರತ್ನ ಚಾಯ್ ಮಾಡುತ್ತೆ.
ಇಲ್ಲ ಇಲ್ಲ. ಏ ಹೋಗವ, ಯಾವ ಈಗ ಎದ್ದು ಬಂದಾರ ಅವರು.
ಯಾವಾಗ ಹೇಳೋದು, ಯಾವಾಗ ಮಾಡ್ಯಾರದ, ಯಾವಾಗ ಬಂದ್ರದ ಯಾವಾಗ?
ಬಂದಿರೋದು ಯಾವಾಗ? 4 ಗಂಟೆಗೆ ಎದ್ದು ಪೂಜೆ, ಇವಾಗ ಇವಾಗ ಎದ್ದು ಬಂದಿರಿ.
ಹಾಂ, ಅದ ಮತ್ತೆ ತಡ್ರಿ, ಮೈ ತಕೊಂತ್ರಿ ನೀವು ಬೇಸಿ.
ಏ ನಮ್ದೇನು ಎರಡು ಎರಡು ಚರಿ ಹಾಕ್ಕೊಂಬಂದ್ಬಿಡ್ತೀವಿ.
ಹಾಂ, ಆಯ್ತು, ಎರಡು ಚರಿ ಬೇಕಾ ಬಾಚಲಿ ಹಾಕ್ಯಾರ್ರಿ.
ಪಾಪ ಲತಿಕ್ಕಿಲ್ಲ.
ಅಲ್ಲಿ ಬಟ್ಟೆ ಹೋಗಿ ಕೊಡ್ರಿ, ನಾ ಕೊಟ್ಟು ಬರ್ತೇನೆ. ಯಾವ ಎಲ್ಲ ತಿಕ್ಕವು.
ಯಾರಿಗೆ?
ಅಲ್ಲಕ್ಕ, ಇವತ್ತು ಬರ್ಬೋದು ಬಿಡ, ಇವತ್ತು ನಡೀತೈತೆನಾ?
ಅದೇ ಹುಡುಗಿ. ಹಾಂ, ಸ್ನಾನ ಮಾಡ್ಕೊಂಡು ಬರ್ಬೋದು.
ಹಾಂ, ಸ್ನಾನ ಮಾಡ್ಕೊಂಡು ಬರ್ಬೋದು.
5 ದಿನ ಆತಲ್ಲ, ಇನ್ನು 3 ದಿನ ಕಂಟಿನ್ಯೂ ಮಾಡ್ತಾರೆ, ಹೌದಲ್ಲ?
ಹ್ಞೂ, ತೆಗೆದು ತೋರಿಸ್ಲೇನಂತ ಏನು? ಹಾಂ, ಉತ್ತಮ.
ನಾವು ಹೋಗ್ತದೆ.
ನಾವು ಬರೋಲ್ಲ.
ಏ ಬಿಡು ಮಕ್ಕ, ಬಾರಾಡ ಮಕ್ಕ, ನಮ್ಮ ಬೇಟ ಬರಲಿಲ್ಲ.
ಅಲ್ಲಿ ವಿಡಿಯೋ ನೋಡಕತ್ತಿ ಮತ್ತೆ ಮಾತಾಡ್ತೀರಿ.
ಯಾರು ಅವ್ರು? ವಾಯ್ಸ್ ಕಡಿಮೆ ವಿಡಿಯೋ ಮಾಡೋದು ಯಾರು?
ನೋಡಿ, ಎಲ್ಲರೂ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗೋದು ಬಿಟ್ಟು ಇಲ್ಲಿ ಫೋಟೋ ಶೂಟಿಂಗ್ ಮಾಡ್ತಿದ್ದಾರೆ. ಈಗಿನ ಸ್ಟಾರ್ಟ್ ಆಗಿಲ್ಲ, ಈಗ ಹೋಗ್ತಾರೆ. ಟಿಫನ್ ಆಲ್ರೆಡಿ ಆಯಿತು, ದೋಸೆ ಪಲ್ಯ.
ಅದು ಬಿಡು, ಅದು ಬಿಡು. ಅವನ ಎಂತ ಸೀತ.
ನೋಡ್ರಿ ಎಷ್ಟು ಶೂಟಿಂಗ್ ಮಾಡ್ತಿದ್ದಾರೆ.
ಬರ್ಲ ಹಿಂದ.
ಇನ್ನು ಇವತ್ತಿಗೆ ಮುಗ್ದಿಲ್ಲ, ನಾಳೆನೂ ಇದೆ.
ಪೂಜೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಪೂಜೆ ಇಷ್ಟೊತ್ತಿಗೆ ಆಗಬೇಕಿತ್ತು. ಈ ವರ್ಷ ಯಾಕೆ ಸ್ವಲ್ಪ ಲೇಟ್ ಆಗೈತಿ, ಗೊತ್ತಿಲ್ಲ ಏನಕ್ಕಂತ. ಇನ್ಮೇಲೆ ನೋಡೋಣ ಪೂಜೆ ಯಾವ ರೀತಿ ಆಗುತ್ತೆ ಅಂತ. ಓಕೆ, ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ.
ಬಾಯ್ ಬಾಯ್. ಬಾಯ್ ಬಾಯ್.
ಬಾಯ್ ಅಂತ ಹೇಳ್ಬೇಡ, ಇನ್ನೂ ವಿಡಿಯೋ ಪೂರ್ತಿಯಾಗಿ ನೋಡಿದ್ಮೇಲೆ ಬಾಯ್ ಹೇಳೋಣ. ವರ್ಷ ಇದೇ ಟೈಮ್ ಎಲ್ಲ ಆಗೋದು?
ಇಲ್ಲ, ಈ ಸರಿ ಲೇಟು.
ಲೇಟ್ ಆಗುತ್ತಲ್ಲ, ಎದಕ್ಕೆ ಗೊತ್ತಿಲ್ಲ.
ಈಗ ಬರ್ತಾನೆ.
ಇಲ್ಲ, ಭಾಳ ಮಂದಿ ಸ್ವಾಮಿಗಳಾಗಿದ್ದಾರೆ.
ಹಾಂ ಹಾಂ ಜಾಸ್ತಿ ಈಗ ನಮ್ಮ ಮನೇಲಿ ಮೂವರು, ನಾಲ್ಕು ಜನ ಆದಂಗೆ ಲೆಕ್ಕ.
ಲೇಟ್ ಆಗಿರ್ಬೋದು.
ಒಬ್ರು ಪಾದಯಾತ್ರೆ ಹೋಗ್ಯಾರ, ಇನ್ನು ಮೂವರು ಇರುಮುಡಿ ಕಟ್ಸ್ಕೊಂಡು ಹೋಗೋದ. ಈಗೇನು ಮನೆಗೆ ಬಂದು ಅಕ್ಕಿ ಹಾಕ್ಸ್ಕೊಂತಾರೆ, ಅಕ್ಕಿ ಹಾಕ್ಸ್ಕೊಂಡು ಹೋಗೋದು.
ಎಲ್ಲರೂ ತಪ್ಪದೆ ನೋಡಿ ವಿಡಿಯೋನ.
ಕಟಾಜಿ.
ಮುಗೀತವ. ಅಕ್ಕ ತಂಗಿರ ಈ ಬಂದ.
ಅಲ್ಲಮ್ಮ, ನೀವು ಯಾರಮ್ಮ ಸಣ್ಣ ಸಣ್ಣ ಸಿಕ್ಕಂತ ಬಿಸಿಲು ಅಲ್ಲಿ ಯಾಕಂತ ಬಾ. ಅಯ್ಯೋ,
ಅಲ್ಲಿ ಹಾಕಲ್ ಸುಮ್ಮನೆ.
ಇಲ್ಲ, ಅವರೆಲ್ಲ ಎಲ್ಲರಿಗೂ ತಟ್ಟೆ ಮುಡ್ಸ್ಕೊಂಡು ಹಾಕಿದ್ದಾನ.
ಅತ್ತೆ ವೇದ ಸ್ವಾಮಿ ಇರ್ಮುಡಿ ಹಾಕತ್ತಂತೆ, ಜಲ್ದಿ ಬರ್ಬೇಕು.
ತಂಗಿ.
ಎಲ್ಲಿ? ಹೌದಾ? ಯಾರಿಲ್ಲ ಅಲ್ಲಿ?
ಮನೆಗಿದ್ದೇನೆ.
ಹೌದಾ?
ಸ್ವಾಮಿಯೇ.
ಲಗಡ್ತ ಸುಬರ್ ಲಗಡ್ತ ಏ ಸರಿ ಬರ.
ಓಂ ಶ್ರೀ ಸ್ವಾಮಿಯೇ. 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 ಓಂ ಶ್ರೀ ಸ್ವಾಮಿಯೇ.
ಬೋಲ.
ಓಂ ಶ್ರೀ ಸ್ವಾಮಿಯೇ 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 ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಅಲ್ಲಿ ಹೊರ ಹೊಡಿತಾರ,
ಏ ರಾಘು, ಮೊಣ್ಣ ನುಡಿಸಿದ್ದೆ.
आंटी ते तुम्ही सगळे भरायला भरायला सोडा 5 कुंकुम भरायला.
ದಯಮಾಡಿ ಎಲ್ಲರೂ ಕನ್ಯಾಸ್ವಾಮಿ.